Karnataka TV ಅಂತ ಹೆಸರು ಇಡಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ಸುತ್ತೆ?
ಜರ್ನಿ ಶುರುವಾಗಿದೆ ಸ್ಯಾಟಲೈಟ್ ಮೀಡಿಯಾಗಳಲ್ಲಿ, Udaya TV, Suvarna news, Public TV journey ಶುರುವಾಯಿತು. ಈ ಸಂಸ್ಥೆ ಸರಿಸಮನಾಗಿ ಕಟ್ಟಬೇಕು ಅನ್ನೋದೊಂದು ನನ್ನ ತಲೆಯಲ್ಲಿತ್ತು. ಆ ಹೆಸರಿಗೆ ತಕ್ಕನಾದಂತ ಒಂದು ಸಾರ್ಥಕತೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋಕೆ ಇಷ್ಟು ವರ್ಷ ಬೇಕಾಯ್ತು ಅಂತ ಅನ್ಕೋತೀನಿ ಸರ್.
ಸೊ ಕನ್ನಡ ರಾಜ್ಯೋತ್ಸವ, Karnataka TV, Kannada Sudhakar ಅಂತ ಹೇಳ್ಬಿಟ್ಟು ನೀವು ಮಾಡಿ ಹೇಗೆ ಅನಿಸ್ತದೆ?
ನಾವ್ ಹೆಂಗೆ ಅಂದ್ರೆ ಇಲ್ಲೆಲ್ಲೋ ಗ್ರೌಂಡ್ ಅಲ್ಲಿ ಸಣ್ಣದಾಗಿ ಆಟ ಆಡ್ಕೊಂಡಿರೋ ಹುಡುಗರನ್ನ ತಗೊಂಡೋಗಿ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಆಡಿ ಅಂದಂಗೆ ಆಗೋಯ್ತು ನಮ್ಗೆ.
ನೀವು ಈ ಇಂಡಸ್ಟ್ರಿಗೆ ಬರಕ್ಕೆ ಕಾರಣ ಏನ್ ಸರ್?
ಪತ್ರಕರ್ತನಾಗಿ ನಾನು ಕೆಲಸ ಮಾಡಕ್ ಶುರು ಮಾಡೋಣ, ಅದ್ರಲ್ಲಿ ಖುಷಿ ಇದೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಸಣ್ಣ ಪುಟ್ಟ ಬಿಸ್ನೆಸ್ಗಳೆಲ್ಲ ಬಿಟ್ಟು ಈ ವೃತ್ತಿಗೆ ಎಂಟ್ರಿ ಆಗೋ ತರ ಆಯ್ತು.
ಅಂದ್ರೆ ಆ ರೆಸ್ಪೆಕ್ಟ್ ಈಗಲೂ ಇದೆಯಾ ಅಂತೀರಾ?
ಖಂಡಿತವಾಗಿಲ್ಲ ಸರ್. 2009ಕ್ಕೂ 2026ಕ್ಕೂ ಬಹಳ ವ್ಯತ್ಯಾಸ ಇದೆ ಸರ್. ಜರ್ನಲಿಸಂ ಉಳಿಬೇಕು, ಒಳ್ಳೆ ರೀತಿಯಲ್ಲಿ ನಡಿಬೇಕು ಅನ್ನೋ ಕಾರಣಕ್ಕೆ ಈ ಹೆಜ್ಜೆ ಈಗ ಆಗ್ತಾ ಇದೆ ಸರ್.
ಫ್ಯಾಮಿಲಿ ಕಡೆಯಿಂದ, ಮೇಡಮ್ ಕಡೆಯಿಂದ ನಿಮ್ಗೆ ಸಪೋರ್ಟ್ ಆಗ್ಲಿ, ನಿಮ್ಗೆ ಇನ್ಪುಟ್ಸ್ ಆಗ್ಲಿ ಏನಿತ್ತು?
ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂದ್ರೆ ನಾನೇ ಸರ್. ಕಣ್ಣೀರಾಕ್ ಮಾತಾಡ್ತಿರ್ಬೇಕಾದ್ರೆ ಇಲ್ಲ ಶಿವು ನೀನ್ ನಾಳೆ ಚೆನ್ನಾಗಿರ್ತೀಯ ಸುಮ್ನಿರು ಅಂತ. ಆಮೇಲೆ ನಾನು ಯಾವ್ದೋ ವಿಷಯ ಚರ್ಚೆ ಮಾಡ್ತೀನಿ ಅಂದ್ರೆ ಮಾಡಕ್ಕಾಗಲ್ಲ, ಡಿಸಿಷನ್ ತಗೋಬೇಕು ಅಂತಂದ್ರೆ ತಗೋಬಿಡ್ತೀನಿ ಸರ್.
ಸೊ ನಿಮ್ಮ ಮುಂದಿನ ಗುರಿ ಸರ್?
ಮುಂದಿನ 10 ವರ್ಷಕ್ಕೆ Karnataka TV ಮೊದಲ ಸ್ಥಾನದಲ್ಲಿ ನಿಲ್ಲುತ್ತೆ, ನಿಲ್ಲಿಸಬೇಕು ಅನ್ನೋದಷ್ಟೇ ಗುರಿ ಸರ್.
ನಮಸ್ಕಾರ ವೀಕ್ಷಕರೇ, ನಾನು Sudhakar, Karnataka TV anchor. So ಇವತ್ತು ಒಂದು ವಿಶೇಷ ಸಂದರ್ಶನ ಮಾಡಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ನಮ್ಮ ಓನರು, ನಮ್ಮ ಚಾನೆಲ್ನ ಮುಖ್ಯಸ್ಥರಾದ ಶಿವು ಸರ್ನ ಒಂದು ಚಿಟ್ ಚಾಟ್ ಮಾಡೋಣ ಅಂತ ನಾನು ರಿಕ್ವೆಸ್ಟ್ ಮಾಡಿದಾಗ ಸರ್ ಇಮಿಡಿಯೇಟ್ ಆಗಿ ಆಯ್ತು ಸರ್ ಅಂತಂದ್ರು. ಸರ್ ನಮಸ್ಕಾರ.
ಎಸ್ ಸರ್ ನಮಸ್ಕಾರ. ಮೊದಲನೇದಾಗಿ ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ನು. ಎಸ್, ಮಾಲೀಕ್ರವರು ನಾವು ಸಾರಥಿಗಳಿಗೆ ನಡ್ಕೊಂಡು ನಿಮ್ಮ ಜೊತೆಲಿ ಹೋಗ್ತಿರೋರು. Yes sir, please continue sir.
Sir, ನಾನು ಈ ಮೀಡಿಯಾ ಇಂಡಸ್ಟ್ರಿಗೆ ಬಂದು ಒಂದು 30 ವರ್ಷ ಆಗಿದೆ. ಎಷ್ಟೋ ಚಾನಲ್ಸ್ ಜೊತೆ, ಎಷ್ಟೋ ಪ್ರಿಂಟ್ ಮೀಡಿಯಾ ಜೊತೆ ವರ್ಕ್ ಮಾಡಿದ್ದೀನಿ, ಅವ್ರ ಜೊತೆ ಅಸೋಸಿಯೇಷನ್ ಆಗಿದ್ದೀನಿ. ಅಫ್ಕೋರ್ಸ್ ಈ ಲಾಸ್ಟು ಒಂದು 3 ಮಂತ್ಸಿಂದ ನನಗೆ ಒಂದು ಹೊಸ ಪ್ರಯಾಣ ಸ್ಟಾರ್ಟ್ ಆಗಿದೆ ನಿಮ್ಮ ಜೊತೆ. ತುಂಬ ಖುಷಿ ಅನ್ನಿಸ್ತಾ ಇದೆ. ಈ ಪ್ರಯಾಣದ ಹಿಂದೆ ಹೋಗ್ಬೇಕು ಅನ್ನೋದಾಗ ಫಸ್ಟ್ ನಿಮ್ಮ ಬಗ್ಗೆ ನಾನು ಏನು ಗೊತ್ತಿರಲಿಲ್ಲ.
ಹಾಂ ಸರ್.
ಸೊ ಅದರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಅಂತ ಒಂದು ಸ್ಮಾಲ್ ಚಿಟ್ ಚಾಟ್ ಮಾಡೋಣ ಅಂತ.
Yes sir.
ನೀವು ಈ ಇಂಡಸ್ಟ್ರಿಗೆ ಬರೋಕ್ಕೆ ಕಾರಣ ಏನು ಸರ್? ಅಂದರೆ ಮೀಡಿಯಾ ಇಂಡಸ್ಟ್ರಿಗೆ ಬರಬೇಕು ಅಂತ ಏನಕ್ಕೆ ಅನಿಸ್ತು?
ಎಸ್, ನಾನು ಮೂಲ ಮಂಡ್ಯದವನು ಸರ್. ಮಂಡ್ಯದಿಂದ ಬಂದು ಇಲ್ಲಿ ಬದುಕು ಕಟ್ಕೊಳ್ಳೋಕ್ಕೆ HDFC ಬ್ಯಾಂಕಲ್ಲಿ ವರ್ಕ್ ಮಾಡ್ತಿದ್ದೆ ಅಕೌಂಟ್ ಓಪನಿಂಗ್ ಸೆಕ್ಷನಲ್ಲಿ. ಸೊ ನಾನು ಸ್ಕೂಲ್ ಡೇಸಿಂದ ಕೂಡ ಈ ಭಾಷಣ ಕಲೆ, ಭಾಷಣ ಮಾಡೋದು ಇವೆಲ್ಲ ಈ ಮಂಡ್ಯ ಜಿಲ್ಲೆ ಕೀಲಾರ ಸ್ಕೂಲಲ್ಲಿ ನಾನು ಓದ್ಬೇಕಾರೆ. ಸೊ ನಾನು ಇಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬರೋ ಆರ್ಟಿಸ್ಟು ಮತ್ತೆಲ್ಲ ದೊಡ್ಡವರಲ್ಲೇ ತುಂಬ ಚೆನ್ನಾಗಿ ಮಾತಾಡ್ತೀಯ ಶಿವಕುಮಾರ್, ನೀವು ರಿಪೋರ್ಟರ್ ಆಗು, ಮೀಡಿಯಾಗ ಹೋಗು ಅನ್ನೋ ಸಜೆಸ್ಟ್ ಮಾಡ್ತಿದ್ರು.
ನನಗೂ ಆ್ಯಂಕರ್ ಆಗಬೇಕು ಇವೆಲ್ಲ ಆಸೆಗಳು ಮೊದಲಿಂದ ಕೂಡ ಇತ್ತು. ಬಟ್ ಸಾಧ್ಯ ಒಂದು ಡಿಗ್ರಿ ಮುಗಿಬೇಕಾಗಿತ್ತಲ್ಲ, ಸೊ ಡಿಗ್ರಿ ಕಂಪ್ಲೀಟ್ ಆದ ತಕ್ಷಣ ಮೀಡಿಯಾ ಜರ್ನಿ ಶುರುವಾಯಿತು. ಸೊ ಮೊದಲೆಲ್ಲ ಜರ್ನಲಿಸಮ್ಗೆ ಅಷ್ಟೊಂದು ವ್ಯಾಲ್ಯೂ ಇತ್ತು, ರೆಸ್ಪೆಕ್ಟ್ ಇತ್ತು ಜರ್ನಲಿಸ್ಟ್ಗಳಿಗೆ ಆ ನಾವು ಬಂದಂಥ ಸನ್ನಿವೇಶಗಳಲ್ಲಿ. ಸೊ ಪತ್ರಕರ್ತನಾಗಿ ನಾನು ಕೆಲಸ ಮಾಡೋಕೆ ಶುರು ಮಾಡೋಣ, ಅದ್ರಲ್ಲಿ ಖುಷಿ ಇದೆ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಸಣ್ಣ ಪುಟ್ಟ ಬಿಸ್ನೆಸ್ಗಳೆಲ್ಲ ಬಿಟ್ಟು ಈ ವೃತ್ತಿಗೆ ಎಂಟ್ರಿ ಆಗೋ ಥರ ಆಯಿತು ಸರ್.
ಸೊ ನೀವೀಗ ಹೇಳಿದ ಒಂದು ಮಾತು, ರೆಸ್ಪೆಕ್ಟ್ ಇರುತ್ತೆ ಅದಕ್ಕೋಸ್ಕರ ಈ ಫೀಲ್ಡಿಗೆ ಬಂದೆ ಅಂತ. ಅಂದ್ರೆ ಆ ರೆಸ್ಪೆಕ್ಟ್ ಈಗಲೂ ಇದೆಯಾ ಅಂತೀರಾ?
ಖಂಡಿತವಾಗಿಲ್ಲ ಸರ್.
ಖಂಡಿತವಾಗಿ.
2009ಕ್ಕೂ 2026ಕ್ಕೂ ಬಹಳ ವ್ಯತ್ಯಾಸ ಇದೆ ಸರ್. ಅವತ್ತಿಗೂ ಇವತ್ತಿಗೂ ಮಾಧ್ಯಮ ಪತ್ರಕರ್ತರು ಅನ್ನೋ ದೃಷ್ಟಿಕೋನ ಜನ ನೋಡೋ ದೃಷ್ಟಿಕೋನ ಬದಲಾಗಿದೆ. Because of ನಮ್ಮ ಕ್ಷೇತ್ರದಲ್ಲಿ ಆ ಥರ ಹೆಸರು ಆಗಿರ್ತಕ್ಕಂಥದ್ದು, ನೆಗೆಟಿವ್ ಇವೆಲ್ಲ. ಇದಾಗಿಯೂ ಕೂಡ ಇವಾಗ ನಾವು ಯಾಕೆ ಇವೆಲ್ಲ ರನ್ ಮಾಡ್ತಿದೀವಿ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ನಿಮಗೂ ಕೂಡ ಕಾಡುತ್ತೆ. ಎಷ್ಟೇ ಹಾಳಾದ್ರೂ ಕೂಡ ಒಳ್ಳೇದಕ್ಕೊಂದು ಬೆಲೆ ಇರುತ್ತೆ ಸೊಸೈಟಿಲಿ. ಆ ಜರ್ನಲಿಸಮ್ ಉಳಿಬೇಕು, ಒಳ್ಳೆ ರೀತಿಲಿ ನಡಿಬೇಕು ಅನ್ನೋ ಕಾರಣಕ್ಕೆ ಈ ಹೆಜ್ಜೆ ಈಗ ಆಗ್ತಾ ಇದ್ದೀನಿ ಸರ್ ಅಷ್ಟೇ.
ತುಂಬ ಸಂತೋಷ ಸರ್. ಆಮೇಲೆ ನಿಮಗೆ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ ಸರ್?
2018ರಲ್ಲಿ ಮದುವೆ ಆಗಿದ್ದು.
ಓಕೆ ಓಕೆ
ಸೊ ಈಗ ಈ ಫೆಬ್ರವರಿ ಬಂದ್ರೆ 8 ವರ್ಷ ಕಂಪ್ಲೀಟ್ ಆಗುತ್ತೆ ಸರ್.
ಆವಾಗಲೇ ನೀವು ಜರ್ನಲಿಸಮ್ ಫೀಲ್ಡಿಗೆ ಬಂದಿದ್ರಿ.
ಬಂದ್ಬಿಟ್ಟಿದ್ದೆ ಸರ್, ಬಂದಿದ್ದೆ.
ಸೊ ಅವ್ರಿಗೆ ಜರ್ನಲಿಸಮ್ ಅವ್ರನ್ನ ಫೀಲ್ಡಲ್ಲಿ ಇರೋರ್ನ ಮದುವೆ ಆಗಿ ಇಷ್ಟ ಇತ್ತಾ ಅಥವಾ ಕೇಳಿದ್ರ ನೀವು, ನಿಮ್ಮ ಫೀಲ್ ಹೆಂಗೆ ಸರ್?
ಎಸ್, ಗುಡ್ ಕ್ವಶನ್. ಯಾಕೆಂತಂದ್ರೆ ನನಗೆ ನಮ್ಮ ತಾಯಿನ 2007ರಲ್ಲಿ ಕಳ್ಕೊಂಡೆ, ತಂದೆನ 2013ರಲ್ಲಿ ಕಳ್ಕೊಂಡೆ. ಈ ದಿಕ್ಕು ದೆಸೆ ಇರೋರಿಗೆ ಹೆಣ್ಣು ಕೊಡೋದು ಕಷ್ಟ ಇವತ್ತು ದಿನಗಳಲ್ಲಿ.
ಹೌದು
ಇನ್ನು ಅಪ್ಪ ಅಮ್ಮ ಇಲ್ಲ ಅಂದ್ರೆ ಹುಡುಗಂಗೆ ಯಾರು ಹೆಣ್ಣು ಕೊಡ್ತಾರೆ ಅನ್ನೋ ಸಹಜವಾಗಿ ಪ್ರಶ್ನೆಗಳನ್ನ ಹಾಕೋತಿದ್ದೆ.
ಹೌದು.
ಸೊ ಹಂಗೆ ಸಂಬಂಧದಲ್ಲೇ ಈ ಥರದೊಂದು ಪ್ರಪೋಸಲ್ ಇದಾದಾಗ ಎಸ್ ಓಕೆ ಏನೋ ಈ ನನಗೂ ಹೆಣ್ಣು ಕೊಡೋರು ಇದಾರಲ್ಲ ಅಂತ ಅನ್ನೋ ಕಾರಣಕ್ಕೆ ಮದುವೆ ಆಗೋಯ್ತು, ಮಕ್ಕಳಾಯ್ತು, ಜೀವನ ಹಿಂಗೆ ನಡೀತಿದೆ ಸರ್.
ಸೊ ಮದುವೆ ಆದಾಗ ನೀವು ವರ್ಕ್ ಮಾಡ್ತಾ ಇದ್ರಿ.
ವರ್ಕ್ ಮಾಡ್ತಿದ್ದೆ.
ಮದುವೆ ಆದ ಮೇಲೆ ನೀವೇ ನಿಮ್ದ ಸಂಸ್ಥೆ ಸ್ಥಾಪನೆ ಮಾಡಿದ್ರಿ. ಆ ಮಾಡೋ ಟೈಮಲ್ಲಿ ನಿಮ್ಮ ಫ್ಯಾಮಿಲಿ ಕಡೆಯಿಂದ, ಮೇಡಮ್ ಕಡೆಯಿಂದ ನಿಮ್ಗೆ ಸಪೋರ್ಟ್ ಆಗಲಿ, ನಿಮ್ಗೆ ಇನ್ಪುಟ್ಸ್ ಆಗಲಿ ಏನಿತ್ತು? ಅಂದ್ರೆ ಕೆಲಸ ಮಾಡಬೇಕಾದಾಗ ನಿಮ್ಗೆ ಒಂದು ಗ್ಯಾರಂಟಿ ಅಂತ ಒಂದು ಸ್ಯಾಲ್ರಿ ಬರ್ತಾ ಇತ್ತು, ಫಿಕ್ಸ್ ಸ್ಯಾಲ್ರಿ ಇರ್ತಾ ಇತ್ತು, ಅದಕ್ಕೇನೋ ಎಕ್ಸ್ಪೀರಿಯನ್ಸ್ ಇರ್ತಾ ಇತ್ತು. ಅದಾದ್ಮೇಲೆ ನಿಮ್ಮದೇ ಸಂಸ್ಥೆ ಕಟ್ಟಬೇಕಾದಾಗ ಅಫ್ಕೋರ್ಸ್ ತುಂಬಾ ಕಷ್ಟ ಇರುತ್ತೆ. ಯಾಕಂದ್ರೆ ಫೈನಾನ್ಷಿಯಲಿ ಆಗಿರ್ಬೋದು, ಸಪೋರ್ಟ್ ಇರ್ಬೋದು, ಜನ ಇರ್ಬೋದು, ನಂಬರ್ಸ್ ಇರ್ಬೋದು, ಇಂಥದ್ದೆಲ್ಲ ಸಿಗ್ಬೇಕಾದಾಗ ತುಂಬಾ ಹರ್ಡಲ್ಸ್ ಇರುತ್ತೆ. ಅವು ಮೇಡಮ್ ಕಡೆಯಿಂದ ನಿಮ್ಗೆ ಇನ್ಪುಟ್ಸ್ ಏನ್ ಬಂತು, ಅವರ ಸಪೋರ್ಟ್ ಹೇಗಿತ್ತು ನಿಮ್ಗೆ?
ಈ ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂದ್ರೆ ನಾನೇ ಸರ್. ನನ್ನ ಬಹುತೇಕ ಜೀವನದಲ್ಲಿ ಸಾಕು ಈ ಜೀವನ ಮುಗಿಸ್ಬಿಡೋಣ ಅಂತ ಅನ್ಕೊಂಡಾಗ್ಲೂ ಕೂಡ ಮಿರರ್ ಮುಂದೆ ನಿಂತ್ಕೊಂಡು ನಾನೇ ಹೇಳ್ತೇನೆ, ಶಿವಕುಮಾರ್ ನಾಳೆ ದಿನ ಚೆನ್ನಾಗಿರ್ತೀಯ ಅಂತ.
ಹ್ಮ್ ಹ್ಮ್
ಕಣ್ಣೀರಾಕ್ ಮಾತಾಡ್ತಿರ್ಬೇಕಾದ್ರು ಇಲ್ಲ ಶಿವು ನೀನ್ ನಾಳೆ ಚೆನ್ನಾಗಿರ್ತೀಯ ಸುಮ್ಮನಿರು ಅಂತ.
ಹ್ಮ್.
ಸೊ ನನಗೆ ನನ್ನ ಬೆಸ್ಟ್ ಫ್ರೆಂಡ್ ನಾನೇ.
ಹ್ಮ್.
ಆಮೇಲೆ ನಾನು ಯಾವುದೋ ವಿಷಯ ಚರ್ಚೆ ಮಾಡ್ತೀನಿ ಅಂದ್ರೆ ಮಾಡೋಕ್ಕಾಗಲ್ಲ, ಡಿಸಿಷನ್ ತಗೋಬೇಕು ಅಂತಂದ್ರೆ ತಗೋಬಿಡ್ತೀನಿ ಸರ್.
ಹ್ಮ್
ಸೊ ಬಹುತೇಕ ನಂದು ಏಕಪಕ್ಷೀಯ ನಿರ್ಧಾರಗಳೇ ಜಾಸ್ತಿ, ರೈಟ್ ಅನ್ಸಿದ್ರೆ.
ಹ್ಮ್.
ಅದು ಯಾಕೋ ಸ್ವಲ್ಪ ಗೊಂದಲ ಇದೆ ಅಂದಾಗ ಡಿಸ್ಕಸ್ ಮಾಡ್ತೀನಿ ಸರ್.
ಹ್ಮ್.
ಅಂಡ್ ಫ್ಯಾಮಿಲಿ ವಿಷಯ ಬಂದಾಗ ನಾನು ಆಗ್ಲೇ ಹೇಳಿದೆ, ನಾನು ಮದುವೆ ಆದಾಗಿಂದು ಹೇಳ್ತಿರ್ತೀನಿ, ನನ್ನ ವೈಫ್ ಮನೇಲೇ ಇದ್ದೀನಿ ಸರ್.
ಹ್ಮ್
₹1 ಮನೆ ಬೆಳೆ ಕಾಳು ತಗೊಂಡು ಹೋಗಲ್ಲ, ಮನೆ ಬಾಡಿಗೆ ಕಟ್ಟಲ್ಲ, ಅವ್ರ ಓನ್ ಹೌಸ್ ಅವ್ರ ಮನೇಲೆ ಸೇರ್ಬಿಟ್ಟಿದ್ದೀನಿ.
ಹ್ಮ್. ಹ್ಮ್.
ಹಂಗಾಗ್ಲಾಗ ನಾವೆಲ್ಲ ಕಟ್ಲಿಕ್ಕೆ ಸಾಧ್ಯ ಆಗಿದ್ದು. ಸಂಸಾರ ನಡ್ಸೋನು ಸಾಧನೆ ಮಾಡೋಕ್ಕಾಗಲ್ಲ, ಸಂಸಾರವನ್ನ ಕಷ್ಟ ಆಗತ್ತೆ, ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಸಂಸಾರದ ಹೊಣೆ ಮತ್ತು ಆ ಜವಾಬ್ದಾರಿಯನ್ನ ನನ್ನ ಅತ್ತೆ ಮಾವ, ನಮ್ಮ ವೈಫ್ ಅವ್ರು ಹೊತ್ಕೊಂಡ್ರು. ನಾನು ಸಂಸಾರದ ಕಡೆ ತಿರುಗಲಿಲ್ಲ, ಈ ಕಡೆ ಕೆಲಸದ ಕಡೆ ನೋಡಿದೆ. ಹಾಗಾಗಿ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಇಷ್ಟು ಬರ್ಲಿಕ್ಕೆ.
ಈ ನಿಮ್ಮ ಒಂದು ನಮ್ಮ ಈ Karnataka TV channel ನೇಮೇ ಒಂಥರ ಅಟ್ರಾಕ್ಟಿವ್. ಇವತ್ತು ನಾವೆಲ್ಲ ಕರ್ನಾಟಕದವರಾಗಿ ಕನ್ನಡದವರಾಗಿ ತುಂಬಾ ಹೆಮ್ಮೆ ಪಡುವಂತ ಒಂದು ವಿಷಯ ಅಂತದ್ದು. ಇವತ್ತು Karnataka TV ಅಂತ ಹೆಸರು ಇಡಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ಸುತ್ತೆ?
ಎಸ್, ನಮ್ಮ ಜರ್ನಿ ಶುರುವಾಗಿದೆ ಸ್ಯಾಟಲೈಟ್ ಮೀಡಿಯಾಗಳಲ್ಲಿ.
ಓಕೆ.
Udaya TV, Suvarna news, public TV ಹಿಂಗೆ ಜರ್ನಿ ಶುರುವಾಯಿತು. ಸೊ ಹಾಗಾಗಿ ಸಂಸ್ಥೆ ಆ ಸರಿಸಮನಾಗಿ ಕಟ್ಟಬೇಕು ಅನ್ನೋದೊಂದು ನನ್ನ ತಲೆಯಲ್ಲಿತ್ತು ಸಣ್ಣದಾಗ ಅವತ್ತಿಗೆ. ಸೊ Karnataka TV ಅನ್ನೋ ಡೊಮೈನ್ ಸಿಕ್ತು ನನಗೆ, karnatakatv.net. ಯಾಕಂದರೆ ಡಿಜಿಟಲ್ ನಮಗೆ ಗೂಗಲ್ ಡೊಮೈನ್ ನನಗೆ TV karnatakatv.net ಸಿಕ್ಬಿಡ್ತಾವತ್ತು. ಸೊ 2017 ತಗೊಂಡೆ, ಅದನ್ನೆಲ್ಲ ತಗೊಂಡು ಹಂಗೆ ಶುರು ಮಾಡ್ಕೊಂಡ್ವಿ. ತುಂಬ ಕ್ಯಾಚಿ ಇರಬೇಕು, ರೀಚ್ ಇರಬೇಕು ಅಂತ ವರ್ಕ್ ಮಾಡಿದ್ವಿ. ಬಟ್ ಆ ಹೆಸರಿಗೆ ತಕ್ಕನಾದಂಥ ಒಂದು ಸಾರ್ಥಕತೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಆಗೋಕೆ ಇಷ್ಟು ವರ್ಷ ಬೇಕಾಯ್ತು ಅಂತ ಅನ್ಕೋತೀನಿ ಸರ್.
ಸೊ ಅದು ಗೊತ್ತಿಲ್ಲ, ದೇವರ ಒಂದು ನಿಮ್ಮ ಸಪೋರ್ಟ್ ಹೆಂಗಿಂದ ಗೊತ್ತಿಲ್ಲ. ನೋಡಿ, ನೀವು ಸ್ಟಾರ್ಟ್ ಮಾಡಿದ್ದು ಕರ್ನಾಟಕದವರಾಗಿ Karnataka TV start ಮಾಡಿದ್ರ. ನನಗೆ ಗೊತ್ತಿರೋ ಪ್ರಕಾರ ಫಸ್ಟ್ ಈವೆಂಟ್ ಮಾಡಿದ್ದು ಕನ್ನಡ ರಾಜ್ಯೋತ್ಸವ ಮಾಡಿದ್ರ ನೀವು.
ಹೌದು,
ಸೊ ಕನ್ನಡ ರಾಜ್ಯೋತ್ಸವ Karnataka TV Kannada Sudhakar ಅಂತ ಹೇಳ್ಬಿಟ್ಟು ನೀವು ಮಾಡಿದ್ರಿ. ಸೊ ಅದರ ಫೀಲಿಂಗು, ಅದರ ಅನುಭವ ಹೇಗೆ ಅನಿಸ್ತದೆ?
ನಾವ್ ಹೆಂಗೆ ಅಂದ್ರೆ ಇಲ್ಲೆಲ್ಲೋ ಗ್ರೌಂಡಲ್ಲಿ ಸಣ್ಣದಾಗಿ ಆಟ ಆಡ್ಕೊಂಡಿರೋ ಹುಡುಗರನ್ನ ತಗೊಂಡೋಗಿ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಆಡಿ ಅಂದಂಗೆ ಆಗೋಯ್ತು ನಮ್ಗೆ. ಯಾಕೆ ಅಂದ್ರೆ ನಾವೆಲ್ಲ ಒಂದು ಸಣ್ಣ ಟೀಮು, ನಮ್ಮ ಸಾಮರ್ಥ್ಯ ಏನು, ನೀವು ಮಾಡ್ತಿರೋ ಪ್ರೋಗ್ರಾಮ್ ನಮ್ಗೆ ಆತಂಕ ಇತ್ತು. ಒಂದು ಟೈಮ್ ನಾವು ಒಂದು ವಾರ ಟೈಮ್ ತೊಗೊಂಡೆ. ನಮ್ಮ ಯಶವಂತ್ ನೀವು ಫೋನ್ ಮಾಡಿದಾಗ ನನ್ನ ಗೆಳೆಯ ಎಲ್ಲೇ ಇದ್ದಾನೆ, ಏ ನೀವು ಮಾಡ್ತೀರಾ ಏನು ಕತೆ ಕರೆಕ್ಟಾಗಿ ಹೇಳಿ ಅಂದಾಗ ಓಸ್ ಓಕೆ ಮಾಡೋಣ ಅಂತ. ಹೌದು, ನಮ್ಮನ್ನ ಚಿಕ್ಕ ಹುಡುಗರುಗಳು ನಾವೆಲ್ಲ ಒಂದು ಸಣ್ಣ ಟೀಮ್, ನಮ್ಮನ್ನ ನಂಬೋ ಒಂದು ದೊಡ್ಡ ಜವಾಬ್ದಾರಿ ಕೊಟ್ರಿ. ಆ ಕಾರ್ಯಕ್ರಮ ಆದಾಗ ಹೌದು ಸಣ್ಣ ಪುಟ್ಟ ನಮ್ಗನ್ಸು ನಾವಿನ್ನೇನೋ ಮಾಡಬೇಕಾಗಿತ್ತು ಆಚೆ ಈಚೆ ಅಂತ. ಖಂಡಿತವಾಗಿ ನಿನ್ನೆ ತಪ್ಪುಗಳನ್ನ ತಿದ್ಕೊಂಡು ಮುಂದಿಂದ ಸರಿ ಮಾಡ್ಕೋಬೇಕು ಅನ್ನೋ ಹಾದಿನಲ್ಲೇ ಅದಾದ್ಮೇಲೆ do not drink and drive campaign ಆಯಿತು ಆಡ್ಸಿಕ್ ಜೊತೆ. ಸೊ ಈಗ ರಂಗೋಲಿ ಸ್ಪರ್ಧೆ ಇವತ್ತಿಗೊಂದಿದೆ. ಹೌದು, ನಮ್ಮ ಶಕ್ತಿ ಸಾಮರ್ಥ್ಯವನ್ನ ಹೊರಗೆ ತೆಗೆದು ನಮ್ಮಲ್ಲಿ ರಿಸಲ್ಟ್ ತರುವಂತ ಕೆಪಾಸಿಟಿ ನಿಮ್ಗಿದೆ, ಆ ಕೆಲಸ ನೀವು ಮಾಡ್ತಿದ್ರಿ, ನಾವು ಅದನ್ನ ಜೊತೆ ಬರ್ತಿದೀವಿ ಅಂತ.
ಹಂಗಿಲ್ಲ, ಇಲ್ಲಿ ನಿಮ್ಮ ಒಂದು ಸ್ಟ್ರೆಂತ್ ನಾವು ಗುರುತಿಸಿ ನಿಮ್ ಜೊತೆ ಸೇರಿದ್ವಿ. ನಿಮ್ಮ ಇದಕ್ಕೆಲ್ಲ ಕಾರಣ ನೀವು ಸಮಾಜದಲ್ಲಿ ಇಟ್ಕೊಂಡ ಹೆಸರು, ನಿಮಗೆ ಕೊಟ್ಟ ಜನ ರೆಸ್ಪೆಕ್ಟ್ ಇರ್ಬೋದು. ಡೆಫಿನೆಟ್ ಆಗಿ ಇದು ಆಗಕ್ಕೆ ಕಾರಣ, ಇದೇನೇ ಆಗೋಕ್ಕೆ ಕಾರಣ ನೀವು ಆವತ್ತು ಲಾಸ್ಟ್ ಮಾರ್ಕೆಟ್ ಅಲ್ಲಾಗಲಿ, ಸಾರಿ ಮಾರ್ಕೆಟ್ ಅನ್ನೋ ಬದಲು ಏನಂತ ಗೊತ್ತಿಲ್ಲ ನನಗೆ, ನಿಮ್ಮ ಒಳ್ಳೆಯ ಹೆಸರೇ ಇದಕ್ಕೆ ಅದೇ ಕಾರಣ ಆಗುತ್ತೆ.
ಹೊರಗಿನ ವ್ಯವಸ್ಥೆ ಸಂಪರ್ಕ.
ಸೊ ನಿಮ್ಮ ಮುಂದಿನ ಗುರಿ ಸರ್?
ಈಗ ಜವಾಬ್ದಾರಿ ಜಾಸ್ತಿ, ನಿರೀಕ್ಷೆಗಳು ಜಾಸ್ತಿ. ಹೌದು, ಕರ್ನಾಟಕದ ಒಂದು ಜರ್ನಲಿಸಂ ಇತಿಹಾಸದಲ್ಲಿ ಈ ಸೆಗ್ಮೆಂಟ್ ಅಲ್ಲಿ ಒಂದೊಳ್ಳೆ ರೀತಿನಲ್ಲಿ ಜನಗಳ ದೃಷ್ಟಿ, ಜರ್ನಲಿಸಂ ಅಂದ್ರೆ ಜನರ ವಾದ ಅಂತ ಸರ್ ಅಷ್ಟೇ. ನನ್ನ ವಾದನ ಜನರು ತಗೊಂಡು ಏನೂ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಜನರ ಭಾವನೆಗಳು, ಜನರ ವಿಷಯಗಳು, ಜನರ ಅನಿಸಿಕೆಗಳಿದೆಯಲ್ಲ, ಅದೇ ಜರ್ನಲಿಸಂ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಹ್ಮ್
ಸೊ ಅದನ್ನ ಕರ್ನಾಟಕದಲ್ಲಿ ಮುಂದೊಂದು ದಿನ ಕನಿಷ್ಠ ಒಂದು ಗುರಿ ಬೇಕಲ್ಲ, ಮುಂದಿನ 10 ವರ್ಷಕ್ಕೆ ಖಂಡಿತವಾಗಿ ಕೂಡ ಕರ್ನಾಟಕದ ಎಲ್ಲಾ ವಿಷಯದಲ್ಲೂ ಎಂಟರ್ಟೈನ್ಮೆಂಟು, ನ್ಯೂಸು, ಸಿನಿಮಾ ಇವೆಲ್ಲವೂ ಸೇರ್ಕೊಂಡಂಗೆ ಸರ್, ಬೇರೆ ಬೇರೆ ಎಲ್ಲ ಅಂಶಗಳಲ್ಲೂ ಕೂಡ Karnataka TV ಮೊದಲ ಸ್ಥಾನದಲ್ಲಿ ನಿಲ್ಲುತ್ತೆ, ನಿಲ್ಲಿಸಬೇಕು ಅನ್ನೋದಷ್ಟೇ ಗುರಿ ಸರ್.
ಹ್ಮ್ ಯಾಕಂದ್ರೆ ನಾನು ಕಳೆದ 3 ತಿಂಗಳಿಂದ ನೋಡಿರೋ ಪ್ರಕಾರ ನಿಮ್ಗೆ 10 ವರ್ಷ ಬೇಕಾಗಿಲ್ಲ. ನನ್ನ ಪ್ರಕಾರ ಒಂದು ವರ್ಷದಲ್ಲಿ ನೀವು ಆ ಸಾಧನೆ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಸೊ ಡೆಫಿನೆಟ್ ಆಗಿ, ಯಾಕಂದ್ರೆ ನಿಮ್ಗಿರೋ ಅಗ್ರೆಸಿವ್ನೆಸ್ಸು, ನಿಮ್ಮಲ್ಲಿರೋ ಕಂಟೆಂಟು, ನಿಮ್ಮಲ್ಲಿರೋ ಕಾಂಟ್ಯಾಕ್ಟು, ಅಲ್ಲಿ ಮೇಲೆ ಏನೋ ಸಮಾಜಕ್ಕೆ ಕೊಡಬೇಕು, ಏನೋ ಮಾಡಬೇಕು ಅಂತ ನಿಮ್ಮ ಒಂದು ಆಂಬಿಷನ್ ಇದ್ದರೆ ಡೆಫಿನೆಟ್ ಆಗಿ ನಿಮ್ಗೆ 10 ವರ್ಷ ಬೇಕಾಗಿಲ್ಲ. ನನ್ನ ಪ್ರಕಾರ ಸಾಧ್ಯವಾದಷ್ಟು ಹತ್ತಿರದಲ್ಲೇ ನೀವು ನಿಮ್ಮ ಒಂದು ಇದನ್ನು ನೆರವೇರಿಸ್ತೀರಾ.
ಎಲ್ಲ ಸ್ಪರ್ಧಿಗಳ ಗಮನಕ್ಕೆ, 1 ಗಂಟೆ 40
All the best.
Yes sir, thank you.
ನಿಮಿಷಕ್ಕೆ ನಿಮ್ಮ ಸಮಯ ನಿಗದಿಪಡಿಸಲಾಗಿತ್ತು.
ಈಗ ಫಾರ್ the ಫಸ್ಟ್ ಟೈಮ್ ಮೀಡಿಯಾ ಮುಂದೆ ಕೂಡ ಮಾತಾಡೋದಿಲ್ಲ, ಇದಿಲ್ಲ.
ಇನ್ನು 10 ನಿಮಿಷಗಳ ಕಾಲ
ಹೌದೌದು,
ಸೊ ಯಾಕೆ ಕಾನ್ವರ್ಸೇಷನ್ ಮಾಡ್ಬೇಕು ಅನ್ಸು ಅಂತ?
ಹೆಚ್ಚಿನ ಸಮಯ ಕೊಡಲಾಗಿದೆ.
ಗೊತ್ತಿಲ್ಲ ಸರ್.
ಅಲ್ಲಿ 1 ಗಂಟೆ 50 ನಿಮಿಷಕ್ಕೆ ನಿಮ್ಮ ಸಮಯ ಪ್ರಾರಂಭ.
ಈಗ ಮೇಡಮ್ ಅವ್ರು ನಿಮ್ಮ ಆಂಕರ್ ಬಂದು ನಮ್ಮನ್ನ ಇಂಟರ್ವ್ಯೂ ಮಾಡಿದಾಗ ನಾನು ಯಾಕೆ ನಿಮ್ಮನ್ನ ಮಾಡಬಾರ್ದು ಅನ್ಸ್ತು. ಇದೊಂಥರ ನಿಮ್ ತರ ನಾನು ಕೂಡ, ನಾನು ಯಾವುದೇ ಆಗ್ಲಿ ಡಿಸಿಷನ್ ತಗೋಬೇಕಾದಾಗ ಏನು ನನಗೇನು ಒಳ್ಳೇದು ಅನ್ಸುತ್ತೋ ಡೆಫಿನೆಟ್ ಆಗಿ ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಹೆಚ್ಚುವರಿಯಾಗಿ 10 ನಿಮಿಷಗಳ ಕಾಲಾವಕಾಶ ಕೊಡಲಾಗಿದೆ.
ಸೊ ನಾನು ಏನೇ ಮಾಡಬೇಕು ಅಂದಾಗ ಯಾರಿಗೂ ಏನು ಹೇಳಿರಲ್ಲ, ನನಗೆ ಈ ಥರ ಮಾಡಬೇಕು ಅನ್ಸಿದ್ರೆ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾ ಇರ್ತೀನಿ. ಅದೇ ಥರ ಈಗಲೂ ಅಷ್ಟೇ. ಸೊ ಅವ್ರು ಇಂಟರ್ವ್ಯೂ ಮಾಡಿದ್ಮೇಲೆ ನಾನು ನಿಮ್ಮನ್ನ ಮಾಡಬೇಕು ಅನ್ಸ್ತು, ಮಾಡಿಬಿಟ್ಟಿದ್ದೆ ಅಷ್ಟೇ. ಇಲ್ಲ ಸರ್, ಇದರಲ್ಲಿ ನಿಮ್ಮಷ್ಟು ನಾನು 100% ಇದರಲ್ಲಿ ಎಫರ್ಟ್ ಇಲ್ಲ, ಏನು ಗೊತ್ತಿಲ್ಲ ನನಗೆ.
ನನಗೂ ಕಾಡೋ ಪ್ರಶ್ನೆ ಸರ್. ಇನ್ನೊಂದು ವಿಷಯ ಗೊತ್ತಾ ಸರ್, ಜನರಿಗೆ ನಾವೆಷ್ಟು ಪ್ರಬುದ್ಧರು ಅನ್ನೋ ತೋರ್ಸೋಕ್ಕಿಂತ ಹಾಡು ಭಾಷೆನ ಅರ್ಥ ಆಗೋ ಥರ ಮಾತಾಡಿದ್ರೆ ಸಾಕು. ಅದೇ ಲೈಕ್ ಜನರಿಗೆ ಅರ್ಥ ಆಗೋ ಥರ ಹೇಳಿದ್ರೆ ಸಾಕು. ಸೊ ತುಂಬಾ ಚೆನ್ನಾಗಿತ್ತು. ನನ್ ಕಾಡೋ ಪ್ರಶ್ನೆ ಯಾವಾಗ್ಲೂ ಇದೆ, ನೀವೆಲ್ಲ ದೊಡ್ಡ ದೊಡ್ಡ ಸಂಸ್ಥೆ, ABN Andhra Jyothi, TV9, Suvarna, Public, Vijay Karnataka, Prajavani, Vijayavani, ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆ ಕೆಲಸ ಮಾಡಿದ್ಕು ನಮ್ಮಂತ ಸಣ್ಣ ಸಂಸ್ಥೆ ಜೊತೆ ಕೆಲಸ ಮಾಡ್ಬೇಕಾದ್ರೆ ಆ ಟೈಮ್ ಕೊಡ್ಬೇಕಾದಾಗ ನೀವು ಅಲ್ಲಿ ಅವ್ರಿಗೆ ಮೀಟಿಂಗ್ ಸಿಗಲ್ಲ, ನಿಮ್ಮ ಆಫೀಸ್ ಮುಂದೆ ನಿಮ್ಮ ಟೈಮ್ಗೋಸ್ಕರ ಕಾಯ್ತಿರ್ತಾರೆ.
ಹೌದು,
ಸೊ ನಮ್ಮಂತ ಒಂದು ಸಣ್ಣ ಟೀಮ್ಗೆ, ನಮ್ದೊಂದು ಚಿಕ್ಕ ಟೀಮ್ಗೆ ನಿಮ್ಮಲ್ಲಿ ಈ ಪ್ರೀತಿ ವಿಶ್ವಾಸಕ್ಕೆ ಏನ್ ಕಾರಣ ಅಂತ?
ಇಲ್ಲ ಸರ್, ಇದು ಚಿಕ್ಕ ಟೀಮ್ ಅಂತ ನಿಮ್ಗೆ ಅನಿಸ್ತಾ ಇದೆ, ಬಟ್ ನನ್ನ ಪ್ರಕಾರ ಇದು ದೊಡ್ಡ ಟೀಮ್, ಎಲ್ಲರಿಗಿಂತ ದೊಡ್ಡ ಟೀಮ್. ಯಾಕಂದ್ರೆ ಟೀಮ್ ಅಂತ ಸ್ಟ್ರೆಂತ್ ಆಗಿ ಬೇಕಾಗಿಲ್ಲ ಸರ್. ಟೀಮ್ ಅನ್ನೋದು ನಮ್ಮಲ್ಲಿ ಕಾನ್ಫಿಡೆನ್ಸ್, ನಮ್ಮಲ್ಲಿರೋ ಧೈರ್ಯ, ಮಾಡೋಣ ಅಂತ ಒಂದು ಛಲ, ಏನೋ ಸಾಧನೆ ಮಾಡಬೇಕು ಅಂತ ಒಂದು ಗುರಿ ಇದೆಯಲ್ಲ, ಅದೇ ಟೀಮ್. ಅದು ಆ ಒಂದು ನಾವು ನಿಮ್ಮಲ್ಲಿ ಇಷ್ಟ ಆಯ್ತು ನನಗೆ. ಅದಕ್ಕೆ ನಾನು ನಿಮ್ಮ ಜೊತೆ ತರ ಹೋಗ್ಬೇಕು, ನಿಮ್ಮ ಜೊತೆಲಿ ಇರಬೇಕು ಅಂತ ಡಿಸೈಡ್ ಮಾಡಿದ್ದೆ.
Yes sir, thank you so much. ಈಗ ಎಲ್ಲರೂ ನೀವು ನೋಡ್ತಿರೋರಿಗೆ ಬಹಳ ಆಶ್ಚರ್ಯ, ಇವತ್ತು Karnataka TV ಇಷ್ಟೆಲ್ಲ ಅಪ್ಡೇಟ್ ಆಗಿ ಈ ಥರದ್ದೆಲ್ಲ ಕಾರ್ಯಕ್ರಮಗಳಿದೆಯಲ್ಲ, ರಾಜಕಾರಣದ ಮತ್ತೆ ರಂಗೋಲಿ, ಆ ಚುಕ್ಕಿ ಚುಕ್ಕಿ ಸೇರಿ ರಂಗೋಲಿ ಇದೆಯಲ್ಲ, ಆ ಚುಕ್ಕಿ ಮತ್ತೆ ಆ ಕನೆಕ್ಟ್ ಮಾಡೋ ವ್ಯಕ್ತಿ ವ್ಯಕ್ತಿತ್ವ Sudhakar sir, at 6 Vijayalakshmi madam, Vijayakala madam. ನಮ್ಗಿಷ್ಟೇ ಎಲ್ಲೆಲ್ಲೋ ಯಾರ್ಯಾರಿಗೋ ಬಹಳಷ್ಟು ವ್ಯಕ್ತಿಗಳ ಹಿಂದೆ ಒಂದು ಶಕ್ತಿ ಇರುತ್ತೆ. ಇವತ್ತು Karnataka TV, ಕರುನಾಡ ಸುಧಾರಕರು, do not drink and drive, ಈ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ ಸೇರಿದಂತೆ ಶಿವಕುಮಾರ್ ಏನೋ ಹೆಚ್ಚೆಚ್ಚಾಗಿ ಕಾಣ್ತಿದ್ದಾರೆ, ಏನೇನೋ ಆಗ್ತಿದೆ ಅಂತಂದ್ರೆ ಶಕ್ತಿ, ಸರ್ ಉಪಸ್ಥಿತಿ ಇವೆಲ್ಲವೂ ಕೂಡ ಕಾರಣ. And thank you so much sir.
Sir, thank you. ನಂಗೆ ಫಸ್ಟ್ ಟೈಮ್
ನನಗಿನ್ನೂ ಹೆಚ್ಚಿನ ಜವಾಬ್ದಾರಿ ಅಂತಂದ್ರೆ ಈ ನಂಬಿಕೆ, ವಿಶ್ವಾಸ ಇವೆಲ್ಲವನ್ನು ಉಳಿಸ್ಕೊಳ್ಳುವಂತ ಹೆಚ್ಚಿನ ಜವಾಬ್ದಾರಿ ನಮ್ಗಿರೋದು. ಅದು ಈ ಸಲ ಮಾಡ್ಬೇಕು ಸರ್.
ಸರ್, ಡೆಫಿನೆಟ್ ಆಗಿ ಮುಂದೆ ಇನ್ನಂತ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮಗಳು, ಸಮಾಜಕ್ಕೆ ಒಳ್ಳೇದಾಗುವಂತ ಒಂದು ಕಾರ್ಯಕ್ರಮ ಮಾಡೋಣ. ಒಳ್ಳೆ ಒಳ್ಳೆ ಈವೆಂಟ್ಸ್ ಮಾಡೋಣ. ನಮ್ಮ ಈವೆಂಟ್ಸು ಜನಗಳಿಗೂ ಒಳ್ಳೇದಾಗಬೇಕು. ಸೊ ನಮ್ಮ ಜೊತೆಲಿ ಇರೋರು ಒಳ್ಳೇದಾಗಬೇಕು ಅಂತ ಮಾಡಿ ಮುಂದೆ ಹೋಗೋಣ.
ಎಸ್, ನಿಜವಾಗ್ಲೂ ಇದೊಂಥರ ಮಿಕ್ಸ್ಡ್ ಇಂಟರ್ವ್ಯೂ. ಆ ಕಡೆಯಿಂದ ಈ ಕಡೆಯಿಂದ ನಮ್ಮ ನಮ್ಮ ನಡುವಿನ ಪ್ರಶ್ನೆಗಳನ್ನ ಇಬ್ರು ಕೇಳ್ಕೊಂಡ್ವಿ, ಉತ್ತರ ಕೊಟ್ಕೊಂಡ್ವಿ ಅಂತ ಅನ್ಕೋತೀನಿ. And thank you so much sir. ಏನ್ ಹೇಳ್ತೀರಾ ಆಡಿಯನ್ಸ್ಗೆ ಸರ್?
Sir, thank you. ಸೊ ನಮ್ದೊಂದು ಸ್ಲೋಗನ್ ಇದೆ Karnataka TVದು, ಸುದ್ದಿಗಾಗಿ TV ನೋಡಬೇಕಾಗಿಲ್ಲ, ಪೇಪರ್ಗೆ ಕಾಯ್ಬೇಕಾಗಿಲ್ಲ.
ಪೇಪರ್
ಸೊ ನಿಮ್ಮ ಕೈಯಲ್ಲೇ ಇದೆ Karnataka TV.
Karnataka TV.
Karnataka TV ನೋಡಿ, ಸಬ್ಸ್ಕ್ರೈಬ್ ಆಗಿ, ನಮ್ ಸಪೋರ್ಟ್ ಮಾಡಿ. ನಿಮ್ಗೆ ಏನ್ ಬೇಕು ಅದನ್ನ, ಯಾವ ಟೈಮ್ಗೆ ಏನ್ ಬೇಕು, ಹೆಂಗಿರ್ಬೇಕು ಅಂತ ನಮ್ಮ ಸುದ್ದಿನ ನಿಮ್ಗೆ ತಿಳಿಸ್ತಾರೆ.
ಇದು Karnataka TV, ಕನ್ನಡಿಗರ ಧ್ವನಿ. ಸರ್ ಹೇಳಲಂಗೆ ಸುದ್ದಿಗಾಗಿ, ನ್ಯೂಸ್ಗಾಗಿ ಟಿವಿನೇ ನೋಡ್ಬೇಕಿಲ್ಲ, ಪೇಪರ್ಗಾಗಿ ಕಾಯ್ಬೇಕಿಲ್ಲ, ನಿಮ್ಮ ಕೈಯಲ್ಲೇ ಇದೆ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಒಂದ್ ಸೆಕೆಂಡ್, ಒಳ್ಳೇದಾಗ್ಲಿ. Thank you sir.